63 ಪೂಜ್ಯ ನಾಯನ್ಮಾರ್ಗಳಲ್ಲಿ Nandanar Nayanar ಶುದ್ಧ ಭಕ್ತಿಯ ಜ್ವಾಲೆಯಾಗಿ ಹೊಳೆಯುತ್ತಾನೆ. ಶಿವನ ಮೇಲಿನ ಪ್ರೀತಿಯು ಸಮಾಜದ ಕಠಿಣ ಗೋಡೆಗಳನ್ನು ಮುರಿದಿದೆ. ಸಾಮಾಜಿಕವಾಗಿ ಅಂಚಿನಲ್ಲಿರುವ ವಿನಮ್ರ ಕೃಷಿ ಸಮುದಾಯದಲ್ಲಿ ಸಿರ್ಕಾಳಿ ಬಳಿಯ ಅಧಾನೂರಿನಲ್ಲಿ ಜನಿಸಿದ ನಂದನಾರ್ ಕಟ್ಟುನಿಟ್ಟಾದ ವಿಭಜನೆಯ ಸಮಯದಲ್ಲಿ ವಾಸಿಸುತ್ತಿದ್ದರು. ಆದರೂ ಅವನ ಹೃದಯದಲ್ಲಿ ಒಂದೇ ಒಂದು ಸತ್ಯ ಉರಿಯುತ್ತಿತ್ತು: ಶಿವನ ಪವಿತ್ರನಾಮ. ಅವರು ಬಡತನದಲ್ಲಿ ವಾಸಿಸುತ್ತಿದ್ದರು. ಭೂಮಾಲೀಕರ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದರು. ದೇವಾಲಯ ಪ್ರವೇಶಕ್ಕೆ ನಿಷೇಧವಿದ್ದರೂ ಅವನು ಕೈಮುಗಿದು ಹೊರಗೆ ನಿಂತು ಕಣ್ಣಲ್ಲಿ ನೀರು ತುಂಬಿ ಶಿವನನ್ನು ಪಿಸುಗುಟ್ಟುತ್ತಿದ್ದನು. ಚಿದಂಬರಂ ಪವಿತ್ರ ದೇವಾಲಯಕ್ಕೆ ಭೇಟಿ ನೀಡುವುದು ಅವರ ಜೀವಮಾನದ ಆಸೆಯಾಗಿತ್ತು. ಒಂದು ದಿನ ಅವನು ತನ್ನ ಮನೆ ಮಾಲೀಕನಿಗೆ ಈ ಆಸೆಯನ್ನು ಹೇಳಿದನು. ಜಮೀನುದಾರ ಅವನನ್ನು ಗೇಲಿ ಮಾಡಿ ಹೇಳಿದ, ನೀವು ಹೋಗುವ ಮೊದಲು ಈ ಎಲ್ಲಾ ವಿಶಾಲವಾದ ಭತ್ತದ ಗದ್ದೆಗಳನ್ನು ಕೊಯ್ಲು ಮುಗಿಸಿ. ಅದೊಂದು ಅಸಾಧ್ಯವಾದ ಕೆಲಸವಾಗಿತ್ತು. ಆ ರಾತ್ರಿ ನಂದನಾರ್ ನಕ್ಷತ್ರಗಳ ಕೆಳಗೆ ಕುಳಿತು ಶಿವನನ್ನು ಆಳವಾಗಿ ಪ್ರಾರ್ಥಿಸಿದರು. ಅವನ ಭಕ್ತಿಯಿಂದ ಪ್ರೇರಿತನಾದ ಶಿವನು ತನ್ನ ಗಣಗಳನ್ನು ಕಳುಹಿಸಿದನು. ಆಕಾಶ ಸೇವಕರು. ಅವರು ರಾತ್ರಿಯಿಡೀ ಬೆಳೆಗಳನ್ನು ಕೊಯ್ಲು ಮಾಡಿದರು ಮತ್ತು ಮುಂಜಾನೆಯ ಮೊದಲು ಅವುಗಳನ್ನು ಅಚ್ಚುಕಟ್ಟಾಗಿ ಜೋಡಿಸುತ್ತಿದ್ದರು. ಮರುದಿನ ಬೆಳಿಗ್ಗೆ ಜಮೀನುದಾರ ಮೂಕನಾಗಿದ್ದನು. ಭಗವಂತನ ಕೃಪೆಯನ್ನು ಅರಿತು ಅವರು ಹೇಳಿದರು, ಹೋಗು ನನ್ನ ಸ್ನೇಹಿತ, ಚಿದಂಬರಂ ಬಳಿಗೆ ಹೋಗಿ. ಕರ್ತನು ಸ್ವತಃ ನಿಮಗಾಗಿ ಕಾಯುತ್ತಿದ್ದಾನೆ. ನಂಬಿಕೆಯಿಂದ ತುಂಬಿದ ಹೃದಯಕ್ಕೆ ದೇವತೆಗಳು ಸಹ ಬ್ರಹ್ಮಾಂಡವನ್ನು ಚಲಿಸುವುದನ್ನು ಈ ಪವಾಡವೂ ತೋರಿಸಿತು. ತಮ್ಮ ಪ್ರಯಾಣದಲ್ಲಿ ನಂದನಾರ್ ತಿರುಪುಂಗೂರ್ನ ಶಿವಲೋಕನಾಥರ್ ದೇವಾಲಯದಲ್ಲಿ ತಂಗಿದರು. ಅಲ್ಲಿ ಲಿಂಗದ ಅವನ ನೋಟವನ್ನು ದೊಡ್ಡ ಕಲ್ಲಿನ ನಂದಿ ತಡೆದನು. ಒಳಗೆ ಪ್ರವೇಶಿಸಲು ಸಾಧ್ಯವಾಗದೆ ಅವನು ಕೂಗಿದನು, ಮ ದೇವರೇ, ನಿನ್ನ ನಂದಿ ಕೂಡ ನಿನ್ನನ್ನು ನೋಡಲು ನನಗೆ ಅವಕಾಶ ನೀಡುವುದಿಲ್ಲ. ಆ ಕ್ಷಣದಲ್ಲಿ ನಂದಿ ಸ್ವಲ್ಪ ಪಕ್ಕಕ್ಕೆ ಸರಿದ. ಅವನಿಗೆ ಶಿವನ ಸ್ಪಷ್ಟ ದರ್ಶನವನ್ನು ನೀಡಿದನು. ಇಂದಿಗೂ ತಿರುಪುಂಗೂರಿನಲ್ಲಿ ನಂದಿ ಕೇಂದ್ರದಿಂದ ಹೊರಗುಳಿದಿದ್ದಾರೆ. ಶಿವನ ಕೃಪೆಯು ಶಕ್ತಿಶಾಲಿಗಳಿಗೆ ಹರಿಯುವುದಿಲ್ಲ, ಆದರೆ ವಿನಮ್ರ ಮತ್ತು ನಿಷ್ಠಾವಂತರಿಗೆ ಹರಿಯುತ್ತದೆ ಎಂಬ ಕಾಲಾತೀತ ಜ್ಞಾಪನೆ. ಅಂತಿಮವಾಗಿ ನಂದನಾರ್ ಕಾಸ್ಮಿಕ್ ನರ್ತಕಿ ನಟರಾಜನ ವಾಸಸ್ಥಾನವಾದ ಚಿದಂಬರಂ ತಲುಪಿದರು. ಆದರೂ ಅವನು ಒಳಗೆ ಹೋಗಲು ಹಿಂಜರಿಯುತ್ತಿದ್ದನು. ಪ್ರತಿದಿನವೂ ನಾನು ನಾಳೆ ಹೋಗುತ್ತೇನೆ ಎಂದು ಹೇಳುತ್ತಿದ್ದನು. ಹೀಗಾಗಿ ಅವರು ತಿರುನಾಲಯಪೋವರ್, ನಾಳೆ ಯಾರು ಹೋಗುತ್ತಾರೆ ಎಂದು ಪ್ರಸಿದ್ಧರಾದರು. ಕೊನೆಗೆ ಶಿವನ ಕರುಣೆ ಮಧ್ಯಪ್ರವೇಶಿಸಿತು. ನಂದನಾರ್ ಮತ್ತು ದೇವಾಲಯದ ಅರ್ಚಕರ ಕನಸುಗಳಲ್ಲಿ ಕಾಣಿಸಿಕೊಂಡು ಅವನು ಆಜ್ಞಾಪಿಸಿದನು, ನನ್ನ ಭಕ್ತನು ಪವಿತ್ರ ಅಗ್ನಿಯಿಂದ ಶುದ್ಧನಾಗಲಿ, ಏಕೆಂದರೆ ಅವನ ಹೃದಯವು ಈಗಾಗಲೇ ಪರಿಶುದ್ಧವಾಗಿದೆ. ಹರ ಹರ ಶಿವ ಶಿವ ಎಂದು ಜಪಿಸುತ್ತಾ ನಂದನಾರ್ ಶರಣಾಗತಿಯಲ್ಲಿ ಜ್ವಾಲೆಗೆ ಕಾಲಿಟ್ಟರು. ಅವನು ಹೊರಬಂದಾಗ ಅವನು ರೂಪಾಂತರಗೊಂಡನು. ಪ್ರಕಾಶಮಾನವಾದ ಪವಿತ್ರ ಬೂದಿಯಿಂದ ಆವೃತವಾದ ಜಟೆಯ ಬೀಗಗಳು ಮತ್ತು ದೈವಿಕ ಬೆಳಕಿನಿಂದ. ಪುರೋಹಿತರು ಅವನನ್ನು ಸ್ವಾಗತಿಸಿದರು ಮತ್ತು ಅವನು ಭಗವಾನ್ ನಟರಾಜನನ್ನು ನೋಡುತ್ತಿದ್ದಂತೆ ಅವನ ಆತ್ಮವು ಕಾಸ್ಮಿಕ್ ನೃತ್ಯದಲ್ಲಿ ವಿಲೀನಗೊಂಡಿತು, ಶಾಶ್ವತ ಮೋಕ್ಷವನ್ನು ಪಡೆಯಿತು. ನಂದನಾರ್ ಮೂಲಕ ಶಿವನು ಶಾಶ್ವತವಾದ ಸತ್ಯವನ್ನು ಬಹಿರಂಗಪಡಿಸಿದನು. ಶುದ್ಧ ಭಕ್ತಿಯು ಹುಟ್ಟು, ಜಾತಿ ಮತ್ತು ಸ್ಥಾನಮಾನವನ್ನು ಮೀರಿದೆ. ಸಮಾಜದಲ್ಲಿ ನಾವು ಎಲ್ಲಿ ನಿಲ್ಲುತ್ತೇವೆ ಎಂಬುದು ಮುಖ್ಯವಲ್ಲ, ಆದರೆ ನಾವು ದೈವದ ಮುಂದೆ ಎಷ್ಟು ಆಳವಾಗಿ ತಲೆಬಾಗುತ್ತೇವೆ ಎಂಬುದು. ನಂಬಿಕೆ ಪರಿಶುದ್ಧವಾಗಿದ್ದಾಗ ಪವಾಡಗಳು ಸಂಭವಿಸುತ್ತವೆ. ಶರಣಾಗತಿ ಪೂರ್ಣಗೊಂಡಾಗ ದೇವರು ಸ್ವತಃ ತನ್ನ ಭಕ್ತನಿಗೆ ನಮಸ್ಕರಿಸುತ್ತಾನೆ. ಓಂ ನಮಃ ಶಿವಾಯ.